ಬೋರ್ವೆಲ್ ಕೊರೆಯದೆ ಅಧಿಕಾರ ದುರುಪಯೋಗ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಬೋರ್ ಚಿಕ್ಕಬಳ್ಳಾಪುರ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಕರ್ಮಕಾಂಡ ಬಯಲಾಗ್ತಾ ಇರುವಂತದ್ದು. ಬೋರ್ವೆಲ್ ಕೊರೆಯದೆ ಅಧಿಕಾರ ದುರುಪಯೋಗ ಕೇಳಿ ಬರ್ತಾ ಇದೆ. ಗಂಗಾ ಕಲ್ಯಾಣ ಮತ್ತು ಸಾಂಸ್ಥಿಕ ಕೋಟದಲ್ಲಿ ಅವ್ಯವಹಾರ ನಡೆದಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಶಿಡ್ಲಘಟ್ಟ ತಾಲೂಕಿನ ಫಲಾನುಭವಿಗಳಿಗೆ ನಿರಾಸೆ ಉಂಟಾಗಿದೆ. ಟಿಡಿಒ ಹಂಗಾಮಿ ಡಿಎಂ ವಿರುದ್ಧ ಫಲಾನುಭವಿಗಳು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪರಿಶೀಲನೆಗಾಗಿ ನಿಗಮ ಕಚೇರಿಗೆ ದಿಢೀರ್ ಭೇಟಿಯನ್ನ ಅಧಿಕಾರಿ ನೀಡಿದ್ದಾರೆ. ಇನ್ನು ಸಿಕ್ಕು ಬಿದ್ದರೂ ಕೂಡ ಕೆಲಸ ಮಾಡದೆ ಅಧಿಕಾರಿಗಳು ಮಜಾ ಮಾಡ್ತಾ ಇದ್ದಾರೆ. ಮೇಲಧಿಕಾರಿ ತಪಾಸಣೆಗೆ ಬಂದಿದ್ರು ಕೂಡ ಟಿಡಿಒ ವಿಶ್ವನಾಥ್ ಕ್ಯಾರೆ ಅಂತ ಇಲ್ಲ ಅಂತ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಚಿಕ್ಕಬಳ್ಳಾಪುರ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಕರ್ಮಕಾಂಡ ಬಯಲಾಗ್ತಾ ಇರುವಂತದ್ದು. ಬೋರ್ವೆಲ್ ಕೊರೆಯದೆ ಅಧಿಕಾರ ದುರುಪಯೋಗ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಗಂಗಾ ಕಲ್ಯಾಣ ಮತ್ತು ಸಾಂಸ್ಥಿಕ ಕೋಟದ ಬೋರ್ವೆಲ್ ಕೊರೆಯದೆ ಅಧಿಕಾರಿಗಳು ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡಿರುವಂತಹ ಆರೋಪ ಕೇಳಿ ಬಂದಿದೆ. ಶಿಡ್ಲಘಟ್ಟ ತಾಲೂಕಿನ ಫಲಾನುಭವಿಗಳಿಗೆ ದುರುದ್ದೇಶದಿಂದ ಆಟವಾಡಿಸುತ್ತಿರುವಂತಹ ಟಿಡಿಒ ಮತ್ತು ಹಂಗಾಮಿ ಡಿಎಂ ವಿಶ್ವನಾಥ್ ಮೇಲೆ ಫಲಾನುಭವಿಗಳು ಅಸಮಾಧಾನವನ್ನ ತೋರಿದ್ದಾರೆ. ಜಿಲ್ಲಾ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಮೇಲೆ ದೂರು ಬಂದರೂ ಕೂಡ ಈ ಹಿನ್ನೆಲೆಯಲ್ಲಿ ಮೇಲಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಆದ್ರೂ ಕೂಡ ಟಿಡಿಒ ವಿಶ್ವನಾಥ್ ಕ್ಯಾರೆ ಅಂತ ಇಲ್ಲ ಅನ್ನೋ ಒಂದು ವಿಚಾರ ಕೂಡ ಲಭ್ಯವಾಗ್ತಾ ಇದೆ. ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ? ಫಲಾನುಭವಿಗಳಿಗೆ ಆ ಯೋಜನೆಯನ್ನ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ ಅಂದ ಮೇಲೆ ಬೇರೆ ಏನ್ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ಅಧಿಕಾರಿಗಳಿಗೆ ಯಾಕಿಷ್ಟು ಬೇಜವಾಬ್ದಾರಿತನ? ನೀವಿರೋದು ಯಾರ ಕೆಲಸಕ್ಕಾಗಿ? ಸಾರ್ವಜನಿಕರ ಕೆಲಸವನ್ನ ಮಾಡ್ಲಿಕ್ಕೆ ಅಂತ ಅಧಿಕಾರಿಗಳಿರ್ತೀರಾ, ಆದ್ರೆ ನಿಮ್ಗಳ ಉಡಾಫೆತನ, ಬೇಜವಾಬ್ದಾರಿತನ ಎಷ್ಟರ ಮಟ್ಟಿಗಿದೆ ಅಂತ ಇಲ್ಲಿ ಕಂಡು ಬರ್ತಾ ಇದೆ. ಟಿಡಿಒ ಇರ್ಬೋದು, ಹಂಗಾಮಿ ಡಿಎಂ ಇರ್ಬೋದು, ಇಬ್ರು ಫಲಾನುಭವಿಗಳು ಕೂಡ, ಇಬ್ಬರ ವಿರುದ್ಧ ಕೂಡ ಫಲಾ ಫಲಾನುಭವಿಗಳು ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಕ್ಕಿ ಬಿದ್ರೂ ಕೂಡ ಕೆಲಸ ಮಾಡದೆ ಅಧಿಕಾರಿಗಳು ಮಜಾ ಮಾಡ್ತಾ ಇದ್ದಾರೆ ಅಂತ ಫಲ ಫಲಾನುಭವಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಮೇಲಧಿಕಾರಿ ತಪಾಸಣೆಗೆ ಬಂದ್ರು ಕೂಡ ಕ್ಯಾರೆ ಅಂತ ಇಲ್ಲ, ತಲೆ ಕೆಡಿಸ್ಕೊಳ್ತಾ ಇಲ್ಲ, ಆ ರೀತಿಯಾಗಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಅಂತ ಈಗ ಫಲಾನುಭವಿಗಳು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲಾ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಮೇಲೆ ದೂರು ಬಂದ ಹಿನ್ನೆಲೆಯಲ್ಲಿ ಮೇಲಧಿಕಾರಿಗಳು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲೂ ಕೂಡ ಇವರ ಉತ್ತರ ಉಡಾಫೆತನ ಇರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆರೋಪ ಕೇಳಿ ಬಂದ್ರು ಕೂಡ ಇದುವರೆಗೂ ಮೇಲಧಿಕಾರಿಗಳು ಕೂಡ ಬಂದಿದ್ದಾರೆ, ಆದ್ರೆ ಯಾವುದೇ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ಅಧಿಕಾರಿಗಳು ತಪ್ಪು ಮಾಡ್ತಾ ಇದ್ದಾರೆ ಅಂದ ಮೇಲೆ ಅವರ ವಿರುದ್ಧ ಕಾನೂನು ಕ್ರಮ ಅಥವಾ ಏನ್ ಕ್ರಮಗಳನ್ನ ಕೈಗೊಳ್ತೀವಿ ಅಂತ ನೋಡ್ಬೇಕಾಗುತ್ತೆ. ಈಗ ಫಲಾನುಭವಿಗಳು ಕೂಡ ಯೋಜನೆಯಿಂದ ವಂಚಿತರಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಸಮಸ್ಯೆ ಆಗ್ತದೆ ಅಂತ ಅವ್ನು ನೋಡು ಅಂತ ಇರೋದು. ಎಂ ಡಿ ಡಿ ಎಂ ಅನ್ಸ್ಬಿಟ್ಟು ಒಂದು ಮತ್ತೆ ಇನ್ನೊಂದು ಕ್ಲಾರಿಫಿಕೇಶನ್ ಕೇಳಿ ಬರಿಬೋದಲ್ಲ?
ಆಮೇಲೆ ಇವರು ಒಂದ್ ಲೆಟರ್ ಬರೀಬಹುದು ಮೇಡಮ್ ಅವರೇ. ಈ ರೀತಿ.
ಸರ್ ನಮಸ್ಕಾರ ಸರ್. ನಾವು ಮೂರು ಜನ ಇದ್ದೀವಿ ಸರ್. ಮೂರು ಜನ ಎಲ್ಲ ಡಿ ಸಿ ಆಫೀಸಾಗ ಎಲ್ಲ ರೈತರು ಬಂದು ಎಲ್ಲ ಅಮೆರಿಕ ಭವನದಲ್ಲಿ ಹಾಂ ಎಲ್ಲ ಇಲ್ಲಿ ಬಂದು ಬಂದಾರೆ.
ಸಮಸ್ಯೆ ಆಗ್ತದೆ ಅಂತ ಅವ್ನು ನೋಡು ಅಂತ ಇರೋದು. ಎಂ ಡಿ ಡಿ ಎಂ ಅನ್ಸ್ಬಿಟ್ಟು ಒಂದು ಮತ್ತೆ ಇನ್ನೊಂದು ಕ್ಲಾರಿಫಿಕೇಶನ್ ಕೇಳಿ ಬರಿಬೋದಲ್ಲ?
ಆಮೇಲೆ ಇವರು ಒಂದ್ ಲೆಟರ್ ಬರೀಬಹುದು ಮೇಡಮ್ ಅವರೇ. ಈ ರೀತಿ.
ಸರ್ ನಮಸ್ಕಾರ ಸರ್. ನಾವು ಮೂರು ಜನ ಇದ್ದೀವಿ ಸರ್. ಮೂರು ಜನ ಎಲ್ಲ ಡಿ ಸಿ ಆಫೀಸಾಗ ಎಲ್ಲ ರೈತರು ಬಂದು ಎಲ್ಲ ಅಮೆರಿಕ ಭವನದಲ್ಲಿ ಹಾಂ ಎಲ್ಲ ಇಲ್ಲಿ ಬಂದು ಬಂದಾರೆ. ಸರ್ ನಮಸ್ಕಾರ ಸರ್. ನಾವು ಮೂರು ಜನ ಇದ್ದೀವಿ ಸರ್. ಮೂರು ಜನ ಎಲ್ಲ ಡಿ ಸಿ ಆಫೀಸಾಗ ಎಲ್ಲ ರೈತರು ಬಂದು ಎಲ್ಲ ಅಮೆರಿಕ ಭವನದಲ್ಲಿ ಹಾಂ ಎಲ್ಲ ಇಲ್ಲಿ ಬಂದು ಬಂದಾರೆ.
ಸರ್ ನಮಸ್ಕಾರ ಸರ್, ನಾವು ಮೂರು ಜನ ಇದ್ದೀವಿ ಸರ್. ಮೂರು ತಾಲೂಕೆಲ್ಲ ಎಲ್ಲ ಡಿ ಸಿ ಆಫೀಸಾಗ ಎಲ್ಲ ರೈತರು ಬಂದ ಎಲ್ಲ ಅಂಬೇಡ್ಕರ್ ಭವನದಲ್ಲಿ. ಹಾಂ, ಎಲ್ಲ ಇಲ್ಲಿ ಬಂದು ಸಿದ್ದರಾಜ್ ಬಂದಾರೆ.
ಇನ್ನು ಗಂಗಾ ಕಲ್ಯಾಣ ಮತ್ತು ಸಾಂಸ್ಥಿಕ ಕೋಟದ ಬೋರ್ವೆಲ್ ಕೊರೆಯದೆ ಅಧಿಕಾರಿಗಳು ಅಧಿಕಾರವನ್ನ ದುರುಪಯೋಗ ಪಡ್ಕೊಂಡಿದ್ದಾರೆ ಅಂತ ಫಲಾನುಭವಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ನಾರಾಯಣ ಸ್ವಾಮಿ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ನಾರಾಯಣ ಸ್ವಾಮಿ, ಈಗ ಗಂಗಾ ಕಲ್ಯಾಣ ಯೋಜನೆ ತಲುಪಬೇಕಾದಂತ ಫಲಾನುಭವಿಗಳಿಗೆ ಸರಿಯಾಗಿ ತಲುಪ್ತಾ ಇಲ್ಲ. ಇಷ್ಟೊಂದು ಬೇಜವಾಬ್ದಾರಿತನ ಅಧಿಕಾರಿಗಳಲ್ಲಿ ಕಂಡು ಬರ್ತಾ ಇದೆ. ಯಾಕೆ ಅಧಿಕಾರಿಗಳು ಇಷ್ಟೊಂದು ಉಡಾಫೆತನದಿಂದ ಉತ್ತರವನ್ನ ಕೊಡ್ತಾ ಇದ್ದಾರೆ ಅಂತ?
ಎಸ್ ಮೇಡಮ್, ಇದು ಯಾಕೆಂದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಪಾಪ ಈ ದಲಿತರು ಆ, ತಮ್ಮ ಒಂದು ಬೋರ್ವೆಲ್ಗಳಿಗೋಸ್ಕರ ಅರ್ಜಿ ಸಲ್ಲಿಸಿರ್ತಾರೆ. ಅದರಲ್ಲೂ ಆ ಅರ್ಜಿ ಆಯ್ಕೆಯಾಗಿ ಅವ್ರಿಗೆ ಏನು ಕಾರ್ಯಾದೇಶವನ್ನು ಮಂಜೂರು ಮಾಡಿರ್ತಾರೆ. ಕಾರ್ಯಾದೇಶ ಮಂಜೂರು ಮಾಡಿದ ನಂತರ ಏನು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಧಿಕಾರಿಗಳು. ಅಧಿಕಾರಿಗಳಿಗೆ ಏನು ಯಾವ ರೀತಿಯ ಆ, ಒಂದು ಅವಮಾನ ಮಾಡಿದಾರೋ ಏನೋ ಗೊತ್ತಿಲ್ಲ, ಆದ್ರೆ ಇವ್ರಿಗೆ ಸೌಲಭ್ಯವನ್ನು ಕೊಡೋದ್ರಲ್ಲಿ ತುಂಬಾ ತುಂಬಾ ವಿಳಂಬ ಮಾಡ್ತಿದ್ದಾರೆ. ದಿನಕ್ಕೊಂದು ನಮ್ಮ ಇದೇ ಒಂದು ಸುದ್ದಿವಾಹಿನಿಯಲ್ಲಿ ಒಂದು ಸುದ್ದಿನ ಮಾಡಿದ್ವಿ, ಆ ಸುದ್ದಿಗೂ don't care ಅನ್ನೋದ ಅಧಿಕಾರಿಗಳು. ಅದೇ ರೀತಿಯಲ್ಲಿ ಸುಮಾರು ಏನು ಜೂನ್ ಹತ್ತನೇ ತಾರೀಕು ಮತ್ತೆ ಜೂನ್ ಹದಿನೈದನೇ ತಾರೀಕು ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಆ, ಮತ್ತೆ ಬಾಗೇಪಲ್ಲಿ ಕ್ಷೇತ್ರ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಈ ಅಧಿಕಾರಿಗಳ ಮೇಲೆ ಗುರುತರ ಆರೋಪ ಸಾರ್ವಜನಿಕರು ನೀಡಿರೋ ಹಿನ್ನೆಲೆಯಲ್ಲಿ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ಅವರಿಗೆ ಒಂದು ಮನವಿಯನ್ನು ಮಾಡಿರ್ತಾರೆ, ಈ ಒಂದು ಅಧಿಕಾರಿಯನ್ನ ಕಿತ್ತೊಗಿರಿ ಅನ್ನೋ ರೀತಿಯಲ್ಲಿ. ಸಮಾಜ ಕಲ್ಯಾಣ ಇಲಾಖೆ ಸಚಿವರುನು ಏನು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಬೆಂಗಳೂರು ಕೇಂದ್ರ ಡಾಕ್ಟರ್ ಬಾಬು ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೂ ನಿರ್ದೇಶನ ನೀಡಿರ್ತಾರೆ. ಆ ನಿರ್ದೇಶನವನ್ನು ಕ್ಯಾರೆ ಅನ್ನೋ ರೀತಿಯಲ್ಲಿ ಈ ಅಧಿಕಾರಿಗಳು ನಡ್ಕೊಂತಿದ್ದಾರೆ ಅಂತಂದ್ರೆ ಇದು ಹೇಗೆ ಅನ್ನೋದು ಒಂದು ವಿಚಿತ್ರವಾಗಿರ್ತಕ್ಕಂತ ಒಂದು ಘಟನೆ ಮೇಡಮ್ ಇಲ್ಲಿ.
ಧನ್ಯವಾದ ನಾರಾಯಣ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ.
ಓಕೆ.
ಇನ್ನು ಚಿಕ್ಕಬಳ್ಳಾಪುರ ಗಂಗಾ ಕಲ್ಯಾಣ ಮತ್ತು ಸಾಂಸ್ಥಿಕ ಕೋಟದ ಬೋರ್ವೆಲ್ ಕೊರೆಯದೆ ಅಧಿಕಾರಿಗಳು ಅಧಿಕಾರ ದುರುಪಯೋಗ ಪಡಿಸಿಕೊಂಡಿರುವಂತಹ ಆರೋಪ ಕೇಳಿ ಬಂದಿರುವಂತದ್ದು. ಆ ಮೇಲ್ಮಟ್ಟದ ಅಧಿಕಾರಿಗಳು ಬಂದು ಆ, ಏನು ಸಿಕ್ಕಿ ಬಿದ್ರು ಕೂಡ ಅಧಿಕಾರಿಗಳ ಉಡಾಫೆತನ ಯಾವ ರೀತಿಯಾಗಿ ಅವರ ವರ್ತನೆ ತೋರ್ತಾ ಇದೆ ಅಂತ ಅಂದ್ರೆ, ಇಷ್ಟೊಂದು ಬೇಜವಾಬ್ದಾರಿತನ ಅಧಿಕಾರಿಗಳನ್ನ ಯಾಕೆ ಕರ್ತವ್ಯದಲ್ಲಿ ಇಟ್ಕೊಳ್ಬೇಕು, ಏನಾದ್ರೂ ಅವರ ವಿರುದ್ಧ ಕ್ರಮ ಆಗಬೇಕಲ್ಲ ಅಂತ ಈಗ ಫಲಾನುಭವಿಗಳು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಸಮಸ್ಯೆ ಆಗ್ತದೆ ಅಂತ ಅವನೋಳು ಅಂತ ಇರೋದು. ಎಂ ಡಿ ಡಿ ಎಂ ಅನ್ಸ್ಬಿಟ್ಟು ಒಂದು ಮತ್ತೆ ಇನ್ನೊಂದು ಕ್ಲಾರಿಫಿಕೇಶನ್ ಕೇಳಿ ಅಂತ ಹೇಳ್ತೀನಿ.
ಆಮೇಲೆ ಇವರು ಒಂದು ಲೆಟರ್ ಬರೀಬೋದು ಮೇಡಮ್ ಅವರೇ ಈ ರೀತಿ.
ಬರಿಬೋದಲ್ಲ?
ಸರ್ ನಮಸ್ಕಾರ ಸರ್. ನಾವು ಮೂರು ಜನ ಇದ್ದೀವಿ ಸರ್, ಇಲ್ಲಿ ಮೂರು ತಾಲೂಕು ಜನ. ಎಲ್ಲ ಡಿ ಸಿ ಆಫೀಸಿಗೆ ಎಲ್ಲ ರೈತರು ಬಂದ ಎಲ್ಲ ಅಂಬೇಡ್ಕರ್ ಭವನದಲ್ಲಿ. ಹಾಂ, ಎಲ್ಲ ಇಲ್ಲಿ ಬಂದು ಸಿದ್ದರಾಜ್ ಬಂದಾರೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಫಲಾನುಭವಿ ದ್ಯಾವಪ್ಪ ಅವರಿದ್ದಾರೆ. ಸರ್ ನಮಸ್ತೆ. ಈಗ ಗಂಗಾ ಕಲ್ಯಾಣ ಯೋಜನೆಯಿಂದ ನೀವು ವಂಚಿತರಾಗಿದ್ದೀರಾ, ನೀವು ಕೂಡ ಫಲಾನುಭವಿ, ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು?
ಹಲೋ,
ಹಾ ಹೇಳಿ ಹೇಳಿ ಸರ್, ಕೇಳಿಸ್ತಾ ಇದೆ.
ಅವ್ರ ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಈಗ ಹದಿನೆಂಟು ಹತ್ತೊಂಬತ್ತರಲ್ಲಿ ವರ್ಕ್ ಕಾರ್ಡ್ಗಳು ಬಂದಿದೆ. ಹದಿನಾರು ಹದಿನೇಳರಿಂದಾನೇ ಫಲ ಇದು ನಮ್ ತಾಲೂಕು ಯಾವುದೇ ಬೋರ್ವೆಲ್ ಕೊರ್ದಿಲ್ಲ.
ಹ್ಮ್
ಹದಿನೆಂಟು ಹತ್ತೊಂಬತ್ತರಲ್ಲಿ ನಮ್ಮ ವರ್ಕ್ ಕಾರ್ಡ್ಗಳಿದೆ. ಹದಿನೆಂಟು ಹತ್ತೊಂಬತ್ತರಲ್ಲಿ ಆ ಹತ್ತೊಂಬತ್ತರಲ್ಲಿ ಬೈಫರ್ಗೇಷನ್ ಆಯ್ತು, ಇದು ಉಪಜಾತಿಗಳು.
ಹ್ಮ್ ಹ್ಮ್
ಆ ಹತ್ತೊಂಬತ್ತರಿಂದ ಬೈಫರ್ಗೇಷನ್ ಆಗಿರೋದಕ್ಕೆ ಹದಿನೆಂಟು ಹತ್ತೊಂಬತ್ತರಿಂದಲೇ ಬೈ ಬೈಫರ್ಗೇಷನ್ ಆಗಿದೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಇರ್ತಕ್ಕಂತ ಫಲಾನುಭವಿಗಳು ಆದಿಜಾಂಬ ಅಂತ ಫಲಾನು ಆದಿಜಾಂಬ ಅಭಿವೃದ್ಧಿ ನಿಗಮದಲ್ಲಿ ಬೋರ್ವೆಲ್ ಕೊರ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಹೊಸದಾಗಿ ಒಬ್ರು ಪ್ರಭಾರಿ ಆ, ಜಿಲ್ಲಾ ವ್ಯವಸ್ಥಾಪಕರು ಬಂದಿದ್ರು, ವಿಶ್ವನಾಥ್ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅವರು ಹೇಳಿ ನಮ್ಮನ್ನು ಯಾಮಾರಿಸಿದ್ರು.
ಹ್ಮ್
ಆ ಹದಿನೆಂಟು ಹತ್ತೊಂಬತ್ತರಿಂದ ಬೇರೆಯವರು ಫ್ರಾನ್ಸಿಸ್ ಅಂತ ಹೇಳ್ಬಿಟ್ಟು ಜಿಲ್ಲಾ ವ್ಯವಸ್ಥಾಪಕರಿದ್ರು. ಅವರು ಈ ಮಾತು ಹೇಳ್ತಾ ಇರ್ಲಿಲ್ಲ. ಬೇರೆ ಏನೋ ಇದು ಏಜೆಂಟ್ಗಳದ್ದು ಕೋರ್ಟ್ ಅಲ್ಲಿ ಇದೆ, ಕೋರ್ಟ್ ಕೋರ್ಟ್ ಅಲ್ಲಿ ಹಾಕೊಂಡಿದ್ದಾರೆ, ಅವ್ರದ್ದು ಸೆಟ್ಲ್ ಆಗಿಲ್ಲ ಅಂತ ಒಂದ್ ಎರಡು ವರ್ಷ ತಳೆದ್ರು.
ಹ್ಮ್ ಹ್ಮ್
ಆ ಆಮೇಲೆ ಇದು ಮತ್ತೆ ಏಜೆಂಟ್ಗಳದ್ದು ಆ ರೇಟು ಅದು ಇದು ಸಮಸ್ಯೆ ಇದೆ, ಒಪ್ಕೊಳ್ತಾ ಇಲ್ಲ ಇನ್ನೂ ಅಂತ ಹೇಳ್ಬಿಟ್ಟು ಕೆಲವು ಕೆಲವು ದಿವಸ ಒಂದು ಒಂದ್ ವರ್ಷ ಎರಡು ವರ್ಷ ಕೇಳಿದ್ರು.
ಹ್ಮ್
ಆಮೇಲೆ ಈ ವಿಶ್ವನಾಥ್ ಅಂತ ಹೇಳ್ಬಿಟ್ಟು ಪ್ರಭಾರಿ ಜಿಲ್ಲಾ ವ್ಯವಸ್ಥಾಪಕರು ಬಂದ್ರು.
ಹ್ಮ್
ಅವರು ಒಂದು ನಾಲ್ಕು ತಿಂಗಳು ಐದು ತಿಂಗಳು ಇವತ್ತು ಬರುತ್ತೆ ನಾಳೆ ಬರುತ್ತೆ, ಜಿ ಪಿ ಕಳಿಸ್ತೀನಿ, ಇವರು ಪಾಯಿಂಟ್ ಮಾಡೋರು ಬರ್ತಾರೆ ಜಿ ಎಲ್ ಲಿಸ್ಟು ಅಂತ ಹೇಳ್ಕೊಂಡು ಬಂದು ಮತ್ತೆ ಅದೇನು ಇದಾಯ್ತೋ ಗೊತ್ತಿಲ್ಲ, ನಮ್ಮನ್ನು ಯಾಮಾರ್ಸಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್
ಆ ಏನು ಅಂತ ಹೇಳ್ಬಿಟ್ಟು ಈ ತರ ಕರ್ನಾಟಕ ಸರ್ಕಾರದಿಂದ ನಮ್ಮ ಎಂ ಡಿ ಇಂದ ಒಂದು ಆರ್ಡರ್ ಬಂದಿದೆ, ಹದಿನೆಂಟು ಹತ್ತೊಂಬತ್ತರಲ್ಲಿ ಏನು ಆದಿ ಕರ್ನಾಟಕ ಅಂತಿದೆ, ಅವರು ಆದಿ ಜಾಂಬೋ ಅಂತ ಇದ್ರೆ ಇದಕ್ಕೆ ಹೋಗುತ್ತೆ, ಇದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಬರಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳ್ಕೊಂಡು ಬರ್ತಾ ಬಂದ್ರು.
ಹ್ಮ್ ಹ್ಮ್
ಅವತ್ತಿಂದ ಯಾವುದೇ ಯಾವುದೇ ವಿಚಾರಕ್ಕೆ ನಮ್ಗೆ ಸ್ಪಂದಿಸ್ತಾ ಇರ್ಲಿಲ್ಲ.
ಹ್ಮ್
ಅದಕ್ಕೆ ನಾವು ಆದಿಜಾಂಬ ಅಂತ ಅಭಿವೃದ್ಧಿ ನಿಗಮದ ಇವರು ಎಂ ಡಿನ ಕೇಳಿದ್ವಿ ಬೆಂಗಳೂರಲ್ಲಿ.
ಹ್ಮ್
ಅವರು ಇಲ್ಲಪ್ಪ ಹದಿನೆಂಟು ಹದಿನೆಂಟದಿಲ್ಲ ಹತ್ತೊಂಬತ್ತು ಇಪ್ಪತ್ತರಿಂದ ಈಚೆ ನಮ್ದು ರೆಸ್ಪಾನ್ಸು, ಅವಾಗಿಂದ ನಮ್ಗೆ ಬಡ್ಜೆಟ್ ಕಳ್ಸಿದ್ದಾರೆ, ಹದಿನೆಂಟರಲ್ಲಿ ವರ್ಕೌಟ್ ಆಗಿರೋದು ನೀವು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲೇ ಬೋರ್ವೆಲ್ ಕೊರ್ಸ್ಕೋಬೇಕು, ಬಡ್ಜೆಟ್ ಅಲ್ಲೇ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹ್ಮ್ ಹ್ಮ್
ಇವ್ರನ್ನ ನಾವು ಜಿಲ್ಲಾ ವ್ಯವಸ್ಥಾಪಕರನ್ನ ಆ ತರ ಬಡ್ಜೆಟ್ ಕಳ್ಸಿದ್ರೆ ಒಂದು ಲಿಸ್ಟ್ ಕೊಡಿ ಸರ್, ಇದು ಕಳ್ಸಿರೋದು ಒಂದು ಲೆಟರ್ ಕೊಡಿ ಸರ್, ಅಲ್ಲಿ ಇದಾಗಿರೋದು ಅಂತಂದ್ರೆ ಅವ್ರು ಏನು ಕೊಡ್ತಾ ಇರ್ಲಿಲ್ಲ. ಸುಮ್ ಸುಮ್ನೆ ಇವರಷ್ಟಕ್ಕೆ ಇವರೇ ಕ್ರಿಯೇಟ್ ಮಾಡ್ಕೊಂಡು ಲೆಟರ್ ಹಾಕ್ತಾ ಇದ್ರು ಹೆಡ್ ಆಫೀಸ್ಗೆ.
ಹ್ಮ್
ಹೆಡ್ ಆಫೀಸ್ ಇಂದ ಯಾವುದೇ ಮಾಹಿತಿ ಬಂದಿರ್ಲಿಲ್ಲ.
ಹ್ಮ್
ಆ ತರ ನಮ್ಗೆ ಮೋಸ ಮಾಡ್ತಾ ಬಂದ್ರು ಮೇಡಮ್.
ಈಗ ಮುಂದೆ ಹೇಗೆ ಹೋರಾಟ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ತಂದಿದ್ವಿ ಮೇಡಮ್. ಮೊನ್ನೆ ನಿನ್ನೆಲ್ಲ ಮೊನ್ನೆ ಇವರು ಡಿ ಜೆ ಎಂ ಆಫೀಸ್ ಇಂದ ಇಬ್ಬರು ಬಂದಿದ್ರು ಮೇಡಮ್ ಅವರೊಬ್ರು, ಡಿ ಜೆ ಎಂ ಮತ್ತೆ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತ ಹೇಳ್ಬಿಟ್ಟು ಮೂರ್ತಿ ಸರ್ ಅಂತ ಹೇಳ್ಬಿಟ್ಟು.
ಓಕೆ ಓಕೆ
ಅವ್ರ ಮುಂದ್ಗಡೆ ಚರ್ಚೆ ಆಯ್ತು. ಅವ್ರು ಬಂದಾಗ ಇವರು ವಿಶ್ವನಾಥನ್ ಅವರು ಆಫೀಸಲ್ಲಿ ಇದ್ದೂನು ಸಹ ಪರಾರಿ ಆಗ್ಬಿಟ್ರು.
ಓಕೆ
ಆ, ಆಮೇಲೆ ಅವ್ರ ಹತ್ರ ಫುಲ್ ಡೀಟೇಲು ಎಲ್ಲಾ ಫಲಾನುಭವಿಗಳು ಬಂದಿದ್ರು, ಫುಲ್ ಡೀಟೇಲ್ ಎಲ್ಲ ಹೇಳಿದ್ವಿ.
ಹ್ಮ್
ಹೇಳಿ ಒಂದ್ ಲೆಟ್ರು ಕೊಟ್ವಿ, ಈ ತರ ನಮ್ಗೆ ಅನ್ಯಾಯ ಆಗಿದೆ, ಈ ತರ ವಿಶ್ವನಾಥ್ ಅವರು ಈ ತರ ನಮ್ಗೆ ಹೇಳಿ ಸುಳ್ಳು ಹೇಳಿ ಮೋಸ ಮಾಡಿದ್ದಾರೆ ಈ ತರ ಅಂತ ಹೇಳ್ಬಿಟ್ಟು ಅವ್ರಿಗೆ ಲೆಟ್ರು ಒಂದು ಕೊಟ್ಟಿದೀವಿ.
ಹ್ಮ್
ಆ ಈಗ ಅವರು ಹೇಳಿದ್ದಾರೆ ನಾವು ಹೋಗಿ ಚರ್ಚೆ ಮಾಡ್ತೀವಿ, ಎಂ ಡಿ ಮತ್ತೆ ಚೇರ್ಮನ್ ಹತ್ರ ಚರ್ಚೆ ಮಾಡ್ತೀವಿ, ಆ, ಇದು ಏನಾದ್ರು ಆದಿಜಾಂಬ ಅಂತ ಕಳ್ಸಿದ್ರೆ ಅವರೇ ಕೊರ್ಸ್ಕೊಡ್ತಾರೆ, ಇಲ್ಲ ಇಲ್ಲೇ ಇದ್ರೆ ಅಮೌಂಟ್ ಇಲ್ಲೇ ಇದ್ರೆ ಇವ್ರಿಗೆ ಮಾತಾಡ್ತೀವಿ, ನೀವು ಒಬ್ರು ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹ್ಮ್ ಓಕೆ
ಆ, ಬರ್ತೀವಿ ಸರ್ ಅಂತ ಹೇಳಿದ್ವಿ. ಡಿ ಎಂ ನಮ್ಮ ಜಿಲ್ಲಾ ವ್ಯವಸ್ಥಾಪಕರಿಗೆ ಹೊಸದಾಗಿ ಬಂದಿರೋರಿಗೆ ಎಲೆಕ್ಷನ್ ಇತ್ತು ಇಲ್ಲಿ, ಗ್ರಾಮ ಪಂಚಾಯತ್ ಎಲೆಕ್ಷನ್ ನಾಲ್ಕು ಪಂಚಾಯತ್ ಇದು, ಆ ಬಿಸಿಯಲ್ಲಿದ್ರು.
ಹ್ಮ್
ಅದಕ್ಕೋಸ್ಕರ ಈಗ ಸೋಮವಾರ ಹಂಗೆ ಹೋಗ್ತೀವಿ ಮೇಡಮ್ ಆಫೀಸ್ಗೆ.
ಓಕೆ ಓಕೆ ಸರ್, ಖಂಡಿತ ಸರ್, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಇನ್ನು ಅಲ್ಲಿನ ಫಲಾನುಭವಿಗಳು ಕೂಡ ಹೇಳ್ತಾ ಇರುವಂತದ್ದು, ಇಲ್ಲಿ ನಮಗೆ ಮೋಸ ಆಗ್ತಾ ಇದೆ, ನಮಗೆ ಸಿಗ್ಬೇಕಾದಂತಹ ಫೆಸಿಲಿಟಿಗಳು ಅಂದ್ರೆ ಯೋಜನೆಗಳು ಸಿಗ್ತಾ ಇಲ್ಲ, ನಾವು ವಂಚಿತರಾಗ್ತಾ ಇದೀವಿ ಅದರಿಂದ ಅನ್ನೋ ಒಂದು ಆರೋಪವನ್ನ, ಜೊತೆಗೆ ಅಧಿಕಾರಿಗಳ ವಿರುದ್ಧ ಒಂದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಪ್ರಮುಖವಾಗಿ
ಮೇಡಮ್, ಈ ಒಂದು ಏನು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ತುಂಬಾ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು ಏಯ್ಟೀನ್ ನೈನ್ಟೀನು ಮತ್ತು ಇಂದ ಹಿಡಿದು ಸಾಂಸ್ಥಿಕ ಕೋಟದು ಮತ್ತೆ ಇಲ್ಲಿ ಸ್ಟಿಲ್ ಇಲ್ಲಿನವರೆಗೂ ಬೋರ್ವೆಲ್ಗಳು ಕೊರೆಸ್ತಾ ಇಲ್ಲ. ಅದಕ್ಕೆ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯ ಮತ್ತೆ ಅಧಿಕಾರಿಗಳು ಫಲಾನುಭವಿಗಳಿಗೆ ಆ, ಬೇರೆ ಬೇರೆ ರೀತಿಯ ಒಂದು ಮಾರ್ಗದರ್ಶನ ಕೊಡ್ತಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಅದು ಏನಾದ್ರೂ ನಿಮ್ ಗಮನಕ್ಕೆ ಬಂದಿದೆಯಾ ಮೇಡಮ್?
ಬೇರೆ ಬೇರೆ ರೀತಿಯ ಮಾರ್ಗದರ್ಶನ ಕೊಡ್ತಾ ಇರೋದು ಅದು ಈಗಲೇ ಕೇಳಿ ಬರ್ತಾ ಇರೋದು ನಮಗೆ. ಬಟ್ ಅದೇ ನಾವು ಪ್ರೋಗ್ರೆಸ್ ಎಲ್ಲ ಹಿಂದಿಂದನೂ ಬಾಕಿ ಉಳ್ಕೊಂಡು ಬಂದಿದ್ದಾವೆ. ಸೊ ಈಗ ನಾವು ಆಮೇಲೆ ಈಗ ಎಲ್ಲ ಥ್ರೂ ಟ್ರೆಷರಿ ಸಿಸ್ಟಮ್ ಆಗಿದ್ದಾವೆ. ಆಮೇಲೆ ಹಳೆಯವನ್ನೆಲ್ಲ ಬಾಕಿ ತಂದು ಈಗ ಹೊಸ ಎಮ್ ಡಿ ಬಂದಮೇಲೆ ಡಿ ಬಿ ಟಿ ಇದನ್ನೆಲ್ಲ ಅದು ಎವ್ ಎವ್ರಿ ವೀಕು ನಾವು ವಿ ಸಿ ಮಾಡ್ಕೊಂಡು ಮತ್ತು ನಾವು ಕೂಡ ಪ್ರತಿದಿನ ಪ್ರೋಗ್ರೆಸ್ ತಗೋತಾ ಇದ್ದೀವಿ. ಆ ಸ್ಪ್ರೆಡ್ಶೀಟಲ್ಲಿ ಅಪ್ಡೇ ಸ್ಪ್ರೆಡ್ಶೀಟ ಮಾಡಿ ಪ್ರತಿದಿನ ಇಡೀ ಬರೀ ಚಿಕ್ಕಬಳ್ಳಾಪುರ ಅಂತಲೇ ಇಡೀ ರಾಜ್ಯಾದ್ಯಂತ ಪ್ರತಿದಿನ ಎಷ್ಟು ಬೋರ್ವೆಲ್ ಕೊರೆಯುತ್ತೋ ಅದನ್ನು ಸ್ಪ್ರೆಡ್ಶೀಟಲ್ಲಿ ಹಾಕಿ ಅದನ್ನು ಪ್ರೋಗ್ರೆಸ್ ತಗೋತಾ ಇದೆ. ನಾವು ನಮ್ಮ ಆಫೀಸಿಂದನೂ ರೆಗ್ಯುಲರಾಗಿ ಮಾನಿಟರ್ ಮಾಡಿ ಪ್ರತಿದಿನ ಬೈ ಫೋನು ಇದು ಮಾಡಿ ಎವ್ರಿ ಡೇ ನಾವು ಪ್ರೋಗ್ರೆಸ್ ತಗೊಂಡು ಆದಷ್ಟು ಪ್ರೋಗ್ರೆಸ್ ಆಗೋದಕ್ಕೆ ಬೈ ಮೇ ಅಥವಾ ಜೂನ್ ಒಳಗಡೆ ಆದರೂ ಇಡೀ ರಾಜ್ಯದಲ್ಲಿ ಎಲ್ಲ ಹಳೆ ಪೆಂಡಿಂಗ್ ಇರೋವಂಥವೆಲ್ಲ ಸುಮಾರು ಇದೊಂದು ಜಿಲ್ಲೆ ಅಂತಲ್ಲ, ಇಡೀ ರಾಜ್ಯದಲ್ಲಿ ಒಂದು ನಾಲ್ಕೈದು ಸಾವಿರ ಬೋರ್ವೆಲ್ಗಳು ಪೆಂಡಿಂಗ್ ಇದ್ದಾವೆ. ಹಿಂದಿಂದ ಇದ್ದದನ್ನು ನಾವು ಈಗ ಮಾತಾಡೋದಕ್ಕಾಗಲ್ಲ. ಬಟ್ ಇದ್ದ ಹಿಂದೆ ಇದ್ದವು ಅದು ಟನ್ಕಿದಿರ್ಬೋದು ಮತ್ತು ಹಳೆ ಬ ಇದ್ದವನ್ನೆಲ್ಲ ಈಗ ಡಿ ಬಿ ಟಿಗೆ ಹಾಕೊಂಡು ಅದನ್ನು ಆದಷ್ಟು ಪ್ರೋಗ್ರೆಸ್ ಮಾಡಿ ಎಲ್ಲನೂ ಹಂಡ್ರೆಡ್ ಪರ್ಸೆಂಟ್ ಪ್ರೋಗ್ರೆಸ್ ಮಾಡೋ ಥರ ವರ್ಕ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರಿ, ಈ ಮೇಡಮ್ ಈಗಾಗಲೇ ಏನು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ಶಿಡ್ಲಘಟ್ಟ ತಾಲೂಕು ಯಾವುದೇ ರೀತಿಯ ಬೋರ್ವೆಲ್ಗಳನ್ನ ಕೊರೆಸಿಲ್ಲ ಏಯ್ಟೀನ್ ಟು ಸ್ಟಿಲ್ ಅಂತ ಫಲಾನುಭವಿಗಳ ಆಕ್ರೋಶ ಇದೆ ಮೇಡಮ್.
ಹ್ಞೂ
ಯಾಕೆ ಮೇಡಮ್ ಬೇರೆ ತಾಲೂಕುಗಳದ್ದು ಕೊರೆಸೋದೇನು, ಈ ತಾಲೂಕನ್ನ ಪೆಂಡಿಂಗ್ ಇಡೋದೇನು ಯಾಕೆ? ಈ ಇಲ್ಲಿನ ಸಿಬ್ಬಂದಿಗಳು ಏನ್ ಹೇಳ್ತಾರೆ ಮೇಡಮ್?
ಅದೇ ಅದಕ್ಕೋಸ್ಕರನೇ ಈಗ ಮಾಡಿ ಮೀಟಿಂಗ್ ಮಾಡೋದಕ್ಕೆ ಬಂದಿರೋದು. ಈಗ ಶಿಡ್ಲಘಟ್ಟ ಟಿ ಡಿ ಒಗೂ ಮಾತಾಡ್ತಾ ಇದ್ದೀವಿ, ಮತ್ತು ಸಂಬಂಧಪಟ್ಟ ಕಂಪ್ನಿಗಳವ್ರನ್ನು ಕರೆಸಿದ್ದೀವಿ. ಮುಂದಕ್ಕೆ ಅದೇನು ಸಮಸ್ಯೆ ಇದೆ ಅದನ್ನು ಬಗೆಹರಿಸಿ ಡ್ರಿಲ್ಲಿಂಗ್ ಸ್ಟಾರ್ಟ್ ಆಗೋದಕ್ಕೆ ವ್ಯವಸ್ಥೆ ಮಾಡಿಸ್ತೀವಿ ಇನ್ನೊಂದು ವಾರದೊಳಗಡೆ.
ಮೇಡಮ್, ಈ ಮೀಟಿಂಗ್ ಅಲ್ಲಿ ಈ ಕಚೇರಿಯ ಯಾವ ಯಾವ ಸಿಬ್ಬಂದಿಗಳು ಪಾಲ್ಗೊಂಡಿದ್ರು
ಇವರು ಟಿ ಡಿ ಒಗಳು ವಾಸವಿ ವಾಸವಿ ಮತ್ತು ನರೇ ಸು ನರೇಶ್ ನರೇಶ್ ಅವರು ಇದ್ದಾರೆ.
ಸುರೇಶ್. ನರೇಶ್.
ಅವರು ವಿಶ್ವನಾಥ್ ಅವರು ಟಿ ಡಿ ಒ ಇಲ್ಲ. ಅವರು ಅವರು ಯಾರೋ ಎಮ್ ಎಲ್ ಎ ಹತ್ರ ಹೋಗಿದ್ದೀವಿ ಅಂದ್ಬಿಟ್ಟು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಇನ್ನೊಂದು ಅರ್ಧ ಗಂಟೆ ಜಾಯ್ನ್ ಆಗ್ತೀವಿ ಅಂತ ಫೋನ್ ಮಾಡಿದರು. ಅದಲ್ಲದೆ ಕಚೇರಿ ಸಿಬ್ಬಂದಿ ಇದ್ದಾರೆ. ಮತ್ತು ಡಿ ಎಮ್ ಅವರು ಅವರ ಒಂದು ಗ್ರಾಮ ಪ ಗ್ರಾಮ ಪಂಚಾಯತಿದು ಅಧ್ಯಕ್ಷರ ಚುನಾವಣೆ ಇದಕ್ಕೆ ಅವರನ್ನು ಹಾಕಿರೋದ್ರಿಂದ ಅವರೇ ಪರ್ಮಿಷನ್ ತಗೊಂಡಿದ್ದಾರೆ. ಅವರು ಇವತ್ತು ಬರೋದಕ್ಕಾಗಲ್ಲ ಅಂತ
ಮೇಡಮ್?
ಪ್ರಮುಖವಾಗಿ.
ಮೇಡಮ್, ಈ ಒಂದು ಏನು ಅಂಬೇಡ್ಕರ್
ಸರ್, ನಾವು ಮೂರು ಜನ ಇದ್ದೀವಿ ಸರ್, ಮೂರು ಜನ. ಎಲ್ಲ ಡಿ ಸಿ ಆಫೀಸಿಗೆ ಎಲ್ಲ ರೈತರು ಬಂದು ಎಲ್ಲ ಅಂಬೇಡ್ಕರ್ ಭವನದಲ್ಲಿ ಹಾಂ ಎಲ್ಲ ಇಲ್ಲಿ ಬಂದು ಸಿದ್ದರಾಮಯ್ಯವರು ಬಂದಾರೆ. ಸರ್ ನಮಸ್ಕಾರ. ಸರ್, ನಾವು ಮೂರು ಜನ ಇದ್ದೀವಿ ಸರ್, ಮೂರು ಜನ. ಎಲ್ಲ ಡಿ ಸಿ ಆಫೀಸಿಗೆ ಎಲ್ಲ ರೈತರು ಬಂದು ಎಲ್ಲ ಅಂಬೇಡ್ಕರ್ ಭವನದಲ್ಲಿ ಹಾಂ ಎಲ್ಲ ಇಲ್ಲಿ ಬಂದು ಸಿದ್ದರಾಮಯ್ಯವರು ಬಂದಾರೆ.
ಸಮಸ್ಯೆ ಆಗ್ತದೆ ಅಂತ ಅವ್ನು ಅಂತ ಇರೋದು. ಎಮ್ ಡಿ ಡಿ ಎಮ್ ಅನ್ಸ್ಬಿಟ್ಟು ಒಂದು ಮತ್ತೆ ಇನ್ನೊಂದು ಕ್ಲಾರಿಫಿಕೇಶನ್ ಕೇಳಿ ಅಂತ ಹೇಳಿದ್ದೆ.
ಆಮೇಲೆ ಇವರು ಒಂದ್ ಲೆಟರ್ ಬರೀಬೋದು ಮೇಡಮ್ ಅವರೇ ಈ ರೀತಿ.
ಬರಿಬೋದಲ್ಲ ಪ್ರಮುಖವಾಗಿ.
ಮೇಡಮ್, ಈ ಒಂದು ಏನು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ತುಂಬಾ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು ಏಯ್ಟೀನ್ ನೈನ್ಟೀನು ಮತ್ತು ಇಂದ ಹಿಡಿದು ಸಾಂಸ್ಥಿಕ ಕೋಟದು ಮತ್ತೆ ಇಲ್ಲಿ ಸ್ಟಿಲ್ ಇಲ್ಲಿನವರೆಗೂ ಬೋರ್ವೆಲ್ಗಳು ಕೊರೆಸ್ತಾ ಇಲ್ಲ. ಅದಕ್ಕೆ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯ ಮತ್ತೆ ಅಧಿಕಾರಿಗಳು ಫಲಾನುಭವಿಗಳಿಗೆ ಆ, ಬೇರೆ ಬೇರೆ ರೀತಿಯ ಒಂದು ಮಾರ್ಗದರ್ಶನ ಕೊಡ್ತಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಅದು ಏನಾದ್ರೂ ನಿಮ್ ಗಮನಕ್ಕೆ ಬಂದಿದೆಯಾ ಮೇಡಮ್?
ಬೇರೆ ಬೇರೆ ರೀತಿಯ ಮಾರ್ಗದರ್ಶನ ಕೊಡ್ತಾ ಇರೋದು ಅದು ಈಗಲೇ ಕೇಳಿ ಬರ್ತಾ ಇರೋದು ನಮಗೆ. ಬಟ್ ಅದೇ ನಾವು ಪ್ರೋಗ್ರೆಸ್ ಎಲ್ಲ ಹಿಂದಿಂದನೂ ಬಾಕಿ ಉಳ್ಕೊಂಡು ಬಂದಿದ್ದಾವೆ. ಸೊ ಈಗ ನಾವು ಆಮೇಲೆ ಈಗ ಎಲ್ಲ ಥ್ರೂ ಟ್ರೆಷರಿ ಸಿಸ್ಟಮ್ ಆಗಿದ್ದಾವೆ. ಆಮೇಲೆ ಹಳೆಯವನ್ನೆಲ್ಲ ಬಾಕಿ ತಂದು ಈಗ ಹೊಸ ಎಮ್ ಡಿ ಬಂದಮೇಲೆ ಡಿ ಬಿ ಟಿ ಇದನ್ನೆಲ್ಲ ಅದು ಎವ್ ಎವ್ರಿ ವೀಕು ನಾವು ವಿ ಸಿ ಮಾಡ್ಕೊಂಡು ಮತ್ತು ನಾವು ಕೂಡ ಪ್ರತಿದಿನ ಪ್ರೋಗ್ರೆಸ್ ತಗೋತಾ ಇದ್ದೀವಿ. ಆ ಸ್ಪ್ರೆಡ್ಶೀಟಲ್ಲಿ ಅಪ್ಡೇ ಸ್ಪ್ರೆಡ್ಶೀಟ ಮಾಡಿ ಪ್ರತಿದಿನ ಇಡೀ ಬರೀ ಚಿಕ್ಕಬಳ್ಳಾಪುರ ಅಂತಲ್ಲ, ಇಡೀ ರಾಜ್ಯಾದ್ಯಂತ ಪ್ರತಿದಿನ ಎಷ್ಟು ಬೋರ್ವೆಲ್ ಕೊರೆಯುತ್ತೋ ಅದನ್ನು ಸ್ಪ್ರೆಡ್ಶೀಟಲ್ಲಿ ಹಾಕಿ ಅದನ್ನು ಪ್ರೋಗ್ರೆಸ್ ತಗೋತಾ ಇದೆ. ನಾವು ನಮ್ಮ ಆಫೀಸಿಂದನೂ ರೆಗ್ಯುಲರಾಗಿ ಮಾನಿಟರ್ ಮಾಡಿ ಪ್ರತಿದಿನ ಬೈ ಫೋನು ಇದು ಮಾಡಿ ಎವ್ರಿ ಡೇ ನಾವು ಪ್ರೋಗ್ರೆಸ್ ತಗೊಂಡು ಆದಷ್ಟು ಪ್ರೋಗ್ರೆಸ್ ಆಗೋದಕ್ಕೆ ಬೈ ಮೇ ಅಥವಾ ಜೂನ್ ಒಳಗಡೆ ಆದರೂ ಇಡೀ ರಾಜ್ಯದಲ್ಲಿ ಎಲ್ಲ ಹಳೆ ಪೆಂಡಿಂಗ್ ಇರೋವಂಥವೆಲ್ಲ ಸುಮಾರು ಇದೊಂದು ಜಿಲ್ಲೆ ಅಂತಲ್ಲ, ಇಡೀ ರಾಜ್ಯದಲ್ಲಿ ಒಂದು ನಾಲ್ಕೈದು ಸಾವಿರ ಬೋರ್ವೆಲ್ಗಳು ಪೆಂಡಿಂಗ್ ಇದ್ದಾವೆ. ಹಿಂದಿನಿಂದ ಇದ್ದದನ್ನು ನಾವು ಈಗ ಮಾತಾಡೋದಕ್ಕಾಗಲ್ಲ. ಬಟ್ ಇದ್ದ ಹಿಂದೆ ಇದ್ದವು ಅದು ಟನ್ಕಿದಿರ್ಬೋದು ಮತ್ತು ಹಳೆ ಬ ಇದ್ದವನ್ನೆಲ್ಲ ಈಗ ಡಿ ಬಿ ಟಿಗೆ ಹಾಕೊಂಡು ಅದನ್ನು ಆದಷ್ಟು ಪ್ರೋಗ್ರೆಸ್ ಮಾಡಿ ಎಲ್ಲನೂ ಹಂಡ್ರೆಡ್ ಪರ್ಸೆಂಟ್ ಪ್ರೋಗ್ರೆಸ್ ಮಾಡೋ ಥರ ವರ್ಕ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರಿ, ಈಗ ಮೇಡಮ್ ಈಗಾಗಲೇ ಏನು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ ಶಿಡ್ಲಘಟ್ಟ ತಾಲೂಕು ಯಾವುದೇ ರೀತಿಯ ಬೋರ್ವೆಲ್ಗಳನ್ನ ಕೊರೆಸಿಲ್ಲ, ಏಯ್ಟೀನ್ ಟು ಸ್ಟಿಲ್ ಅಂತ ಫಲಾನುಭವಿಗಳ ಆಕ್ರೋಶ ಇದೆ ಮೇಡಮ್.
ಹ್ಞೂ
ಯಾಕೆ ಮೇಡಮ್ ಬೇರೆ ತಾಲೂಕುಗಳದ್ದು ಕೊರೆಸೋದೇನು, ಈ ತಾಲೂಕನ್ನ ಪೆಂಡಿಂಗ್ ಇಡೋದೇನು ಯಾಕೆ? ಈ ಇಲ್ಲಿನ ಸಿಬ್ಬಂದಿಗಳು ಏನು ಹೇಳ್ತಾರೆ ಮೇಡಮ್?
ಅದೇ ಅದಕ್ಕೋಸ್ಕರನೇ ಈಗ ಮಾಡಿ ಮೀಟಿಂಗ್ ಮಾಡೋದಕ್ಕೆ ಬಂದಿರೋದು. ಈಗ ಶಿಡ್ಲಘಟ್ಟ ಟಿ ಡಿ ಒಗೂ ಮಾತಾಡ್ತಾ ಇದ್ದೀವಿ, ಮತ್ತು ಸಂಬಂಧಪಟ್ಟ ಕಂಪ್ನಿಗಳವ್ರನ್ನೂ ಕರೆಸಿದ್ದೀವಿ. ಮುಂದಕ್ಕೆ ಅದೇನು ಸಮಸ್ಯೆ ಇದೆ ಅದನ್ನು ಬಗೆಹರಿಸಿ ಡ್ರಿಲ್ಲಿಂಗ್ ಸ್ಟಾರ್ಟ್ ಆಗೋದಕ್ಕೆ ವ್ಯವಸ್ಥೆ.
ಕೊಟ್ಟಿದ್ದರು ವರ್ಕ್ ಕಾರ್ಡು. ಆ ಕಾರ್ಯಾದೇಶ ಕೊಟ್ಟಾಗ್ಲಿಂದ ಒಂದೊಂದು ನೆಪ ಹೇಳ್ಕೊಂಡು ಅಂಬೇಡ್ಕರ್ ಅದೇ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ನಮಗೆ ಕಾರ್ಯಾದೇಶ ಕೊಟ್ಟಿದ್ದು, ಸಾಂಸ್ಥಿಕ ಕೋಟದಲ್ಲಿ ಕೊಟ್ಟಿದ್ದರು. ಸಾಂಸ್ಥಿಕ ಕೋಟದಲ್ಲಿ ನಮಗೆ ಕಾರ್ಯಾದೇಶ ಕೊಟ್ಟು ಹದಿನೆಂಟರಿಂದ ಇದುವರೆಗೂ ಸಹ ಒಂದೊಂದು ನೆಪ ಹೇಳಿ ಬರ್ತಾಯಿದ್ರು.
ಯಾವ ಸೌಲಭ್ಯಕ್ಕಾಗಿ ನಿಮ್ಗೆ?
ಬೋರ್ವೆಲ್ ಸೌಲಭ್ಯಕ್ಕಾಗಿ, ಬೋರ್ವೆಲ್ ಕೊರೆಯುವ ಸೌಲಭ್ಯಕ್ಕಾಗಿ ನಮಗೆ ಕಾರ್ಯಾದೇಶವನ್ನು ಕೊಟ್ಟಿದ್ದರು. ಆವತ್ತು ಆ ದಿನದಿಂದ ಒಂದೊಂದು ನೆಪ ಹೇಳಿ ಕೆಲವು ದಿವಸ ಎಲ್ಲ ಏಜೆಂಟ್ಗಳದ್ದು ಕೋರ್ಟಲ್ಲಿದೆ ಅಂತೇಳಿ, ಮತ್ತೆ ಕೆಲವರು ಏಜೆಂಟ್ಗಳು ಬರ್ತಾ ಇಲ್ಲ ಅಂತೇಳಿ ಈ ಥರ ಸುಮಾರು ನಾಲ್ಕೈದು ನಾಲ್ಕು ವರ್ಷದಿಂದ ತಳ್ತಾ ಇದ್ರು. ಮತ್ತು ಫ್ರಾನ್ಸಿಸ್ ಅವರು ಅವಾಗ ಜಿಲ್ಲಾ ವ್ಯವಸ್ಥಾಪಕರಾಗಿದ್ದರು. ಅವರು ಈಗ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತಂತೇಳಿ ಹೇಳಿ ಹೇಳ್ತಾ ಇದ್ರು. ಒಂದು ವಾರದಲ್ಲಿ ಒಂದು ಹದಿನೈದು ದಿವಸದಲ್ಲಿ ಅವ್ರು ಬ ಬರುತ್ತೆ ಅಂತ ಹೇಳಿದರು. ಅಷ್ಟೊತ್ತಿಗೆ ಈಗ ಅವರು ಟ್ರಾನ್ಸ್ಫರ್ ಆದರು. ಟ್ರಾನ್ಸ್ಫರ್ ಆದ ನಂತರ ವಿಶ್ವನಾಥ್ ಅನ್ನೋರು ಪ್ರಭಾರೆ ಜಿಲ್ ಜಿಲ್ಲಾ ವ್ಯವಸ್ಥಾಪಕರಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂದರು. ಬಂದಿದ್ದ ಬಂದಾಗಲಿಂದ ಅವರು ಈ ವಾರದಲ್ಲಿ ಬೋರ್ವೆಲ್ ಬರುತ್ತೆ, ಈ ವಾರದಲ್ಲಿ ಕೊರೆಸ್ಕೊಳ್ಳಿ ಅಂತೇಳಿ ಎಷ್ಟೋ ಸಲ ಹೇಳಿ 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 ಒಂದು ಒಂದು ವರ್ಷ ಆ ಥರ ಹೇಳ್ಕೊಂಡು ಬಂದು ಎಂಟು ಎಂಟು ತಿಂಗಳು ಆ ಥರ ಹೇಳ್ಕೊಂಡು ಬಂದು ಬರ್ತಾಯಿದ್ರು. ನಾವು ಅವ್ರು ಹೇಳಿದ್ದಕ್ಕೆ ಕೇಳಿಕೊಂಡು ಯಾವಾಗಲೂ ತಿರುಗಾಡೋದು ಮತ್ತು ಪ್ರತಿ ದಿವಸ ಓಡಾಡಿ ಓಡಾಡಿ ಆರು ವರ್ಷದಿಂದ ಎಂಟು ವರ್ಷದಿಂದ ಇದೇ ಥರನೇ ತಿರುಗಿಸ್ತಾಯಿದ್ರು. ಮತ್ತು ಕೇಳಿದಾಗ ಕೆಲವು ದಿವಸ ನೀವೇ ನೋಡ್ಕೊಳ್ಳಿ, ರಿಗ್ನ ಯಾರೂ ರಿಗ್ ಸಿಗ್ತಾ ಇಲ್ಲ, ಈ ರೇಟ್ ಈ ರೇಟ್ಗೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಮಗೆ ಹೇಳಿದರು. ನಾವು ಸ್ವಂತನೇ ರಿಗ್ ಮಾತಾಡಿದ್ವಿ. ಮಾತಾಡಿ ನಾವು ಅಡ್ವಾನ್ಸ್ ನಾವೇ ಕೊಡ್ತೀವಿ, ನೀವೇ ರಿಗ್ನ ನೋಡ್ಕೊಳ್ಳಿ ಅಂತಂತ ಹೇಳಿದರು. ಆ ರಿಗ್ಗು ಮಾತಾಡಿಕೊಂಡು ಕೊಟೇಶನ್ಸ್ ಕೊಟ್ಟ ಮೇಲೆ ಯಾರೋ ರಾಮಕೃಷ್ಣ ಬೋರ್ವೆಲ್ ಅವರು ಬರ್ತಾರೆ, ಅವ್ರಿಗೆ ಅವ್ರ ಮೇಲೆ ಹಾಕ್ಬಿಟ್ರು. ನಂತರ ಕೆಲವು ದಿವಸಗಳಾದಮೇಲೆ ಯಾವುದೋ ಬೈಪರ್ಗೇಷನ್ ಆಯ್ತಲ್ಲ, ಇದು ಜಾತಿ ವಿಂಗಡಣೆ ಆಗಿದೆ, ಬೈಪರೇಶ್ ಬೈ ಉಪಜಾತಿಗಳ ವಿಂಗಡಣೆ ಆಗಿದೆ, ಬೈಪರ್ಗೇಷನ್ ಆದಮೇಲೆ ನಿಮ್ಮದು ಅಂಬೇಡ್ಕರ್ ಅಭಿವೃದ್ಧಿ ನಿಮಗೆ ಬರೋದಿಲ್ಲ, ನೀವು ಆದಿಜಾಂಬವಂತ ಅಭಿವೃದ್ಧಿಗೆ ಹೋಗ್ಬೇಕು, ಇಲ್ಲಿ ಕೊರಿಯಕ್ಕೆ ಬರೋದಿಲ್ಲ ಅಂತಂದು ಹೇಳ್ಬಿಟ್ಟು ಹೇಳಿದ್ರು. ಅದು ಆದಿಜಾಂಬವಂತ ಅಭಿವೃದ್ಧಿ ನಿಗಮಕ್ಕೆ ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಏನು ಆದಿ ಕರ್ನಾಟಕ ಕರ್ನಾಟಕ ಇದೆ, ಆದಿ ಕರ್ನಾಟಕದ ಬಡ್ಜೆಟ್ ಎಲ್ಲ ಕಳಿಸಿದ್ದೀವಿ ಅಂತಂದು ಹೇಳ್ಬಿಟ್ಟು ಹೇಳಿದ್ರು. ಮತ್ತು ನಾವು ಆದಿಜಾಂಬವಂತ ಎಮ್ ಡಿ ಮಂಜುನಾಥ್ ಸರ್ ಅವರನ್ನು ಭೇಟಿ ಮಾಡಿದ್ವಿ ಹೆಡ್ ಆಫೀಸಲ್ಲಿ, ರಾಜ್ಯ ಮಟ್ಟದಲ್ಲಿ. ಎಮ್ ಡಿ ಸಾಹೇಬ್ರನ್ನ ಭೇಟಿ ಮಾಡಿದಾಗ ಹತ್ತೊಂಬತ್ತರಿಂದ ಇಪ್ಪತ್ತರವರೆಗೂ ಇಪ್ಪತ್ತರ ಮೇಲೆ ಏನಿದೆಯೋ ಅದು ಮಾತ್ರ ನಮಗೆ ಬಡ್ಜೆಟ್ ಬಂದಿದೆ. ಹದಿನೆಂಟರದ್ದು ಅವಾಗ ಆಫೀಸೇ ಇರಲಿಲ್ಲ, ಎಲ್ಲಿಗೆ ಅವರು ಅಮೌಂಟ್ ಕಳಿಸಿದ್ದಾರೆ ಅಂತಂತ ಹೇಳ್ಬಿಟ್ಟು ಹೇಳಿದ್ರು. ಕಳಿಸಿಲ್ಲ ನಮ್ಗೆ ಇನ್ನೂ. ಹದಿನೆಂಟರದ್ದು ಅಂಬೇಡ್ಕರ್ ಅಭಿವೃದ್ಧಿ ಅಭಿವೃದ್ಧಿ ನಿಗಮದಲ್ಲೇ ಬಡ್ಜೆಟ್ ಇದೆ ಅಂತಂತ ಹೇಳ್ಬಿಟ್ಟು ನಮಗೆ ತಿಳಿಸ್ಕೊಟ್ಟಿರ್ತಾರೆ. ಮತ್ತು ವಿಶ್ವನಾಥ್ ಅವರು ಇದು ನಮ್ಮನ್ನೆಲ್ಲ ಈ ಥರ ಈಗ ಅದೇ ಆ ಯೋಜನೆಯಲ್ಲಿ ಹದಿನೆಂಟು ಹತ್ತೊಂಬತ್ತರ.
ಸರ್ ನಮಸ್ಕಾರ ಸರ್. ನಾವು ಮೂರು ಜನ ಇದ್ದೀವಿ ಸರ್, ಇಲ್ಲಿ ಮೂರು ಜನ. ಅಲ್ಲೇ ಡಿ ಸಿ ಆಫೀಸಿಗೆ ಎಲ್ಲ ರೈತರು ಬಂದ ಅದೇ ಅಂಬೇಡ್ಕರ್ ಭವನದಲ್ಲಿ. ಹಾಂ, ಎಲ್ಲ ಇದು ಬಂದು ಚೀಫ್ ಬಂದಾರೆ.